ನಮಸ್ಕಾರ ವೀಕ್ಷಕರೇ, ಸ್ಲಂ ಬೋರ್ಡ್ನವರೇ ನಮ್ಮ ಕೂಲಿ ಕೊಡಿ ಸ್ವಾಮಿ ಅಂದ್ರು ತುಳಸಪ್ಪ ಪೂಜಾರ್. ಗರುಡ ಟಿವಿಯ ವಿಶೇಷ ವರದಿ ಇದು. ವೀಕ್ಷಕರೇ, ಸ್ಲಂ ಬೋರ್ಡ್ನಲ್ಲಿ ಕೆಲವೊಂದು ಯೋಜನೆಗಳಿದ್ವು. ಅಲ್ಲಿ with material, without material. Lakshmi ಸಿಂಗನಕೆರೆಯಲ್ಲಿ ಒಂದೇ ಒಂದು ಸಮಸ್ಯೆ ಇತ್ತು. ಇದು ಈ ಮುಂಚೆ ಇಂಜಿನಿಯರ್ ಒಬ್ರು ಇದ್ರು, ಹಿರೇಮಠ ಅಂತ ಹೇಳಿ. ಆಗಿನಿಂದನೇ ಇದು ಕಂಟಿನ್ಯೂ ಆಗಿದೆ. ಈ ಸಮಸ್ಯೆ ಒಂದು ರೀತಿಯಿಂದ ಮಗ್ಗಲ್ ಮುಳ್ಳು ಅಂತಾನೆ ಹೇಳ್ಬೋದು. ಕೆಲವೊಂದು ಗೊಂದಲಗಳು. ತುಳಸಪ್ಪ ಪೂಜಾರ್ ಅವರು ಬಹಳ ಅದ್ಭುತ ಹೋರಾಟಗಾರರು. ಅವ್ರು ಹೇಳಿದಿಷ್ಟೇ, ಗೌರ್ಮೆಂಟ್ ಇಂದ ಏನ್ ಬರ್ಬೇಕು ನೀವು ತಗೊಂಡ್ರಿ, ನಮ್ ಕಡೆಯಿಂದ ಗೌರ್ಮೆಂಟ್ ಏನ್ ಕೊಡಿಸ್ಬೇಕು ಕೊಡಿಸಿದ್ರಿ, ನಾವು ಇಲ್ಲಿ ಗೌಂಡಿ ಕೆಲಸ ಮಾಡಿ ಕೆಲಸವನ್ನ ಮಾಡಿದ್ಮೇಲೆ ಕೂಲಿ ಇಲ್ಲಾರ್ದಂಗೆ ಬರೀ ಉಗಾದಿ ಉದ್ರಿ ಮಾಡಿದ್ರೆ ಹೆಂಗೆ ಅಂತ ಹೇಳಿ ಇಲ್ಲಿ ಪ್ರವೀಣ್ ಅವರು ಸ್ಪಂದಿಸಿದ್ದಾರೆ. ನೇಮಿಕಲ್ ಅವರು ಏನ್ ಹೇಳಿದ್ದಾರೆ, ಹಾಗೆ ಜನ ಏನ್ ಹೇಳಿದ್ದಾರೆ, ಎಲ್ಲ ನೋಟವನ್ನ ಗರುಡ ನಿಮ್ಗೆ ತೋರಿಸ್ತದೆ. ಈಗ ಬನ್ನಿ ಟೋಲ್ನಾಕ ಬಳಿಯ ಸ್ಲಂ ಬೋರ್ಡ್ಗೆ ಧಾರವಾಡದಲ್ಲಿ.
ಬೇಕು ಏನೇ ಬರಲಿ, ಏನೇ ಬರಲಿ, ಆವಾಜ್ ದೋ, ಆವಾಜ್ ದೋ. ಅಯ್ಯಯ್ಯೋ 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 ಅಯ್ಯಯ್ಯೋ, ವಿನಾಕಾರಣ ಬಡವರನ್ನು
ಏನೇ ಬರಲಿ
ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ವಿನಾಕಾರಣ ಕಿರುಕುಳ ನೀಡ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ.
ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು,
ಬೇಕೇ ಬೇಕು.
ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಪೂಜಾರ, ನಾವು ಲಕ್ಷ್ಮೀ ಸಿಂಗನಕೆರೆಯ ನಿವಾಸಿಗಳು. ಇವತ್ತಿನ ದಿವಸ ನಾವು ಸ್ಲಮ್ ಬೋರ್ಡ್ ಮುಂದೆ ಸಾಮೂಹಿಕ ಪ್ರತಿಭಟನೆ ಮಾಡತ್ತೀವಿ. ಅಂದ್ರೆ ಶಾಂತ ರೀತಿಯಿಂದ. ನಮ್ಮದು ಉದ್ದೇಶ ಇಷ್ಟೇ, ನಾವೇನು ಕೆಲಸ ಮಾಡೇವಲ್ಲ, ನಮ್ಗೆ ಪಗಾರ ಕೊಡ್ಬೇಕು 90,000 ರೂಪಾಯಿ. ನಾವು ಕೆಲಸ ಮಾಡಿದಂಥ ನಮ್ಮ ಜನಗಳು ಗೌಂಡಿ ಕೆಲಸ ಮತ್ತು ಸೆಂಟ್ರಿಂಗ್ ಕೆಲಸ ನಾವು ಮಾಡ್ತೀವಿ. ನಮ್ದು ಮನೆ ನಾವು ಫಲಾನುಭವಿ, ನಮ್ಮ ಜನ ಎಲ್ಲ ಮನೆ ಕಟ್ಕೊಂಡ್ರು. ನಮ್ಮದು ಮೂಲ ಕಸಬು ಗೌಂಡಿ ಕೆಲಸ, ನಮ್ಗೆ ಸಮುದಾಯ ಇಲ್ಲ. ಆಲ್ಮೋಸ್ಟ್ ಎಲ್ಲ ಮನೆ ಇವರ ಕಟ್ಟ್ಯಾರ, ಆಮೇಲೆ ಇವರು ಅವ್ರವ್ರ ಮನೆ ಕಟ್ಕೊಂಡ್ರು. ಒಂದು ಮನೆಯಿಂದ 90,000 ರೂಪಾಯಿ ಕೊಡ್ತೇನೆ ಅಂತ ಹೇಳಿದ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ಇನ್ನೂ ಮಟ್ಟ 1 ರೂಪಾಯಿ ಕೊಟ್ಟಿಲ್ಲ. ಯಾಕೆ?
ಇನ್ನೂ ಮಟ್ಟ 1 ರೂಪಾಯಿ 3 ವರ್ಷ ಆಯ್ತು ನಾವು ಮನೆ ಕಟ್ಟಿ. ಏನು ಇವ್ರದ ಮನೆ ಇವ್ರು ಕಟ್ಕೊಂಡಾರ ಅಂತೇಳಿ ಕೊಡಾಕತ್ತಿಲ್ಲೋ? ಮತ್ತು ನಾವು ಸರ್ಕಾರಕ್ಕೆ ಕೊಡ್ಬೇಕಂತ ವಂತಿಕೆನ ನಾವು ಕೊಟ್ಟಿದ್ದೇವೆ. ಸರ್ಕಾರಕ್ಕೇನು ವಂತಿಕೆ ಕಟ್ಟಬೇಕಲ್ಲ, DD ರೂಪದಲ್ಲಿ ಎಲ್ಲ ವಂತಿಕೆಯನ್ನು ಕಟ್ಟಿದ್ದೀವಿ. ಸರ್ಕಾರದಿಂದ ಇವರು ದುಡ್ಡನ್ನು ವಸೂಲಿ ಮಾಡ್ಕೊಂಡಾರ, ನಮ್ದು ವಂತಿಕೆನೂ ಕಟ್ಕೊಂಡಾರ. ಮತ್ತು ಎಲ್ಲ ತೊಗೊಂಡ್ಮೇಲೆ ನಮಗೆ ಬರ್ತಕ್ಕಂಥ ದುಡ್ಡು ಕೊಡಂಗಿಲ್ಲ ಅಂದ್ರೆ, ಕೂಲಿ ಕೆಲಸ ಕೊಡಂಗಿಲ್ಲ ಅಂತಂದ್ರೆ ಈ ಕಾಂಟ್ರಾಕ್ಟರ್ಗೆ ಲಂಗು ಲಗಾಮು ಹಿಡಿದಿಟ್ಕೊಳ್ಳೋದು ಈ ಸ್ಲಂ ಬೋರ್ಡ್ ಅಧಿಕಾರಿಗಳಲ್ಲ. ಮತ್ತು ಇವ್ರಿಗೆ ಅರ್ಥ ಆಗ್ಬೇಕು ಯಾಕೆ ಬರತ್ತಾರ. ನಾವು ಇವತ್ತು ಬಂದು ಇವತ್ತು ನಾವೇನು ಪ್ರತಿಭಟನೆ ಮಾಡತ್ತಿಲ್ಲ. ಇವ್ರಿಗೆ ನಾವು 2 ವರ್ಷಲಿ ಈ ಬಡ ಜನರ ಕೆಲಸ ಬಗ್ಸಿ ಬಿಟ್ಟು ಚಪ್ಪಲ್ ಹರ್ಕೊಂಡು ಹೋಗ್ಯಾರ. ಒಂದು ದಿವಸ ಅವ್ರು ಕೆಲ್ಸಕ್ಕೆ ಬಿಟ್ರಂದ್ರೆ 800ರಿಂದ 900 ರೂಪಾಯಿ ನುಕ್ಸಾನ್ ಆಕೈತಿ. ಕೊಡೋರು ಯಾರ? ತಿಂಗಳಗಟ್ಲೆ ಇವರು ಆಫೀಸ್ಗೆ ಅಲ್ದಾಡೋದು. ಮತ್ತು ಇವ್ರು ಏನು ಕೆಲಸ ಮಾಡಾಕತ್ತಾರ? ಸರ್ಕಾರದಿಂದ ಪಗಾರ ತಗೊಂಡು ಕೆಲಸ ಏನು ಮಾಡತ್ತಾರ? ಅವ್ರ ಬಿಲ್ಲನ್ನು ತಡೆ ಎಳಿಬೇಕು. ಅವ್ನು ಬಿಲ್ ಮಾಡ್ಕೊಂಡು ಮಾಡ್ಕೊಂಡು ಹೊಂಟಾನ. ಮತ್ತು ಇವ್ರು ಬಿಲ್ ಮಾಡ್ಕೊಂಡ್ಮೇಲೆ ಮತ್ತೆ ಇಲ್ಪ ನಾವು ನಿಂತು ನಿಮ್ಮ ಕೆಲಸ ಮಾಡ್ಸಕತ್ತೀವಿ, ಆ ಕೆಲಸ ಮಾಡಿದ್ರು ಪಗಾರ ಕೊಡ್ಬಂತಂತ ಹೇಳ್ಬೋದಲ್ಲ ಅವ. ದಯವಿಟ್ಟು ನಾನು ನಿಮ್ಮ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಸ್ಲಂ ಬೋರ್ಡ್ ಅಧಿಕಾರಿಗಳು ಬೇಕಾ ಬಿಟ್ಟು ಕೆಲಸ ಮಾಡತ್ತಾರ. ದಯವಿಟ್ಟು ಅವ್ರು ಅವ್ರಿಗೆ ಲಗಾಮ ಹಿಡ್ಕೊಂಡು ಅವ್ರೇನು ಬಿಲ್ ಅದ ತಡೆ ಹಿಡ್ದ ಬಡ್ರು ಕೊಡ್ಬೇಕಂತ ದುಡ್ಡನ್ನು ಕೊಡಕ್ಕೆ ಹಚ್ಬೇಕು. ಇವ್ರ ತರಬಿದ್ರೆ ಅಷ್ಟೇ ಬಿಲ್ ನಿಂದಿರ್ತಾವು. ನಮ್ಮ ಮನೆ ಕಟ್ಕೊಡೋದು ಯಾವನೋ ಒಬ್ಬ ಕಾಂಟ್ರಾಕ್ಟ್ ಕಟ್ಕೊಡತ್ತಿಲ್ಲ, ನಮ್ಗೆ ಕಟ್ಕೊಡತ್ತಿದ್ದ ಕರ್ನಾಟಕ ಕೊಳಚೆ ನಿರ್ಮೂಲನ ಮಂಡಳಿಯಿಂದ ನಮ್ಗೆ ಕೊಟ್ಟರು. ದಯವಿಟ್ಟು ಇವತ್ತು ನಿಮ್ಗೆ ಹೇಳತ್ತೀನಿ, ದಯವಿಟ್ಟು ನಮ್ಮ ಬಡವರು ಮನೆ ಕಟ್ಕೊಂಡ್ರಲ್ಲ, 400 ಮನೆ ಕಟ್ಟರ, ಒಂದು ಮನೆಗೆ 90,000 ರೂಪಾಯಿ ಅಂದ್ರೆ ದಯವಿಟ್ಟು ಅವ್ರು ರೊಕ್ಕ ಬಿಡುಗಡೆ ಮಾಡಿರಿ, ಅವ್ರು ದುಡ್ಡು ಕೊಡ್ರಿ, ಅವ್ರು ಭಾಳ ನೊಂದಾರ. ದಯವಿಟ್ಟು ಇದು ಅಕಸ್ಮಾತ್ ನೀವು ಈಗ ದುಡ್ಡು ಕೊಡದೆ ಹೋದ್ರಂದ್ರೆ ನೇರವಾಗಿ ನಾನು ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನೀವು ದುಡ್ಡು ಕೊಡದೆ ಹೋದ್ರಂದ್ರೆ ಸಾವಿರಾರು ಜನಸಂಖ್ಯೆಯಲ್ಲಿ ನಾವು ಬಂದು ನಿಮ್ಮ ಆಫೀಸಿಗೆ ಚಾವಿ ಬಡಿದು ನಾವು ಪ್ರತಿಭಟನೆ ಮಾಡಿ ನಮ್ದೇನೈತಿ, ನಾವು ಯಾವುದೇ ರೀತಿ ನಮಗೆ ಮನೆ ಕೊಡ್ರಿ ಅದು ಕೊಡ್ರಿ ಅಂತ ಕೇಳತ್ತಿಲ್ಲ. ಸರ್ಕಾರ ನಮಗೆ ಮನೆ ಕೊಟ್ಟೈತಿ, ಆ ಮನೆ ನಾವು ಕಟ್ಟಿವಿ, ನೀವು ಕಟ್ಟಬೇಕಾಗಿತ್ತ ಅದನ್ನು ನಾವು ಕಟ್ಟಿವಿ. ಅದಕ್ಕೆ ದಯವಿಟ್ಟು ಅದನ್ನು ನಮಗೇನು ದುಡ್ಡು ಕೊಡಬೇಕಾಗಿತ್ತಲ್ಲ, ನಮ್ಮ ಹಕ್ಕಿ ನಮ್ಮ ದುಡ್ಡು ಕೊಡ್ರಿ ಅಂತ ಈ ಮೂಲಕ ಹೇಳ್ತೀನಿ.
ತಮ್ಮ ಹೆಸರು ರೀ?
ರಾಜೇಶ್ ಬಿಟಿಗೇರಿ ಅಂತೇಳಿ ಸರ, ಲಕ್ಷ್ಮೀ ಸಿಂಗಿನಕೇರಿಯ ನಿವಾಸಿ ಸರ್. ನಾವು ಗೋರ್ಮೆಂಟಿಂದ ಸ್ಲಮ್ ಬೋರ್ಡಿಂದ ಏನು ಒಂದು ಮನೆ ಕಟ್ಟುವಂಥ ಏನು ಪ್ಲ್ಯಾನ್ ಬಂತು ಸರ, ಅದ್ರೊಳಗೆ ನಾವು ಫಲಾನುಭವಿ ರೀ. ಈಗ 2 ವರ್ಷದಿಂದ ನಾವು ಗೋರ್ಮೆಂಟಿಂದ ಏನು ರೂಲ್ಸ್ ಐತಿ ಆ ಪ್ರಕಾರ ನಮ್ಮ ಅಮೌಂಟನ್ನು ತುಂಬಿ ನಾವು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕಾಂಟ್ರಾಕ್ಟರ್ ಕಟ್ಟಿ ಕೊಡಬೇಕಾಗಿತ್ತು. ಅವರು ಮತ್ತು ಸ್ಲಮ್ ಬೋರ್ಡನ್ನ ಎಲ್ಲರೂ ಅಧಿಕಾರಿಗಳ ನಡುವೆ ಒಂದು ಮನೆಗೆ 90,000 ಅಂದ್ರೆ ಗೌಂಡಿ ಕೆಲಸ ಮತ್ತು ಸೆಂಟ್ರಿಂಗ್ ಕೆಲಸ ಸೇರಿ ಕೊಡುವಂಥದ್ದು ಒಂದು ಮಾತುಕತೆ ಆಯಿತು. ಆ ಪ್ರಕಾರ ನಮ್ಮ ಮನೆಗಳನ್ನು ನಾವೇ ಕಟ್ಕೊಂಡಿವಿ. ನನ್ನ ಜೊತೆಗಿನ 10 ಮನೆ ಕಟ್ಟೇನು ಸರ, ಅದ್ರ ಜೊತೆಗೆ 400 ಜನ ತಮ್ಮ ಮನಿನ ತಾವೇ ಕಟ್ಕೊಂಡಾರ. ಈ 2 ವರ್ಷದಿಂದ ನಮಗೆ 90,000 ಬರ್ತಾ ಇಲ್ಲ. ಬರೀ ಏನಂತಾರೆ, ಬಂದಾಗೆಲ್ಲ ಮುಂದೆ ಕೊಡ್ತೇನೆ ಮುಂದೆ ಕೊಡ್ತೇನೆ ಅಂತಾರೆ ಹೊರತು ಬರೀ ವಾಯ್ದೆಗಳಾಗತ್ತಾವ, ನಮ್ಗೆ ಯಾವ ಅಮೌಂಟ್ ಬರ್ತಾ ಇಲ್ಲ. 2 ವರ್ಷದಿಂದ ನಾವು ಬೇಸತ್ತು ಇವತ್ತು ಸ್ಲಮ್ ಬೋರ್ಡ್ ಆಫೀಸ್ ಮುಂದ್ಗಡೆ ನಾವು ಏನು ಹೋರಾಟ ಮಾಡ್ಲಿಕ್ಕತ್ತೀವಿ ಸರ. ಇದು ಮುನ್ನುಡಿ. ನಮಗೆ ಈಗ ತತ್ಕ್ಷಣ ಅಥವಾ ಸ್ವಲ್ಪ ದಿನದೊಳಗಡೆ ನಮ್ಗೆ ಅಮೌಂಟನ್ನು ಅವರು ಕೊಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋಕೆ ರೆಡಿ ಇದ್ದೀವಿ ರೀ. ಯಾಕಂದ್ರೆ ನಾವು ದುಡ್ಕೊಂಡು ತಿನ್ನೋರು ಸರ್. ಇವತ್ತು ನಾನು 900 ರೂಪಾಯಿ ದುಡಿಬೇಕು. ನಾವು ಒಂದು ದಿನ ಇವತ್ತು ಕೆಲಸ ಬಿಟ್ಟು ಬಂದೀನಿ, ನನಗೂ ಲಾಸ್. ನಾವು ಅವತ್ತ ದುಡ್ದು ಅವತ್ತ ತಿನ್ನುವಂಥವ್ರು. ದಯವಿಟ್ಟು ಇದು ರಿಕ್ವೆಸ್ಟ್ ಅನ್ಕೊತಾರೋ ಆರ್ಡ್ರ್ ಅನ್ಕೊತಾರೋ, ನಮ್ಮ ತಾಳ್ಮೆ ಮೀರಿ ಹೋಗೈತೆ ಸರ್. ನಾವು 2 ವರ್ಷದಿಂದ ಎಲ್ಲರ ಮಾತನ್ನು ಕೇಳೇವಿ. ಈಗ ಯಾರ ಮಾತಿಗೂ ಬೆಲೆ ಕೊಡೋಕೆ ರೆಡಿ ಇಲ್ಲ ಸರ್. ಇವತ್ತು ಅವ್ರು ಅಮೌಂಟನ್ನು ಕೊಡ್ತೇವೆ, ಒಂದು ಫೈನಲ್ ವಾಯ್ದೆ ಕೊಡಬೇಕು, ಆ ಅಮೌಂಟಿಗೆ ಅಮೌಂಟ್ ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಈಗ ಹೋರಾಟ ಗೇಟ್ ಮುಂದೆ ಮಾಡಾಕತ್ತೀವಿ. ಈ ಗೇಟನ್ನು ಲಾಕ್ ಮಾಡಿ ನಾವು ರೋಡಿಗೆ ಇಳಿತೇವೆ ಇನ್ನು ಮುಂದೆ.
ಅವ್ರು ನಮ್ಮನ್ನ ಹಳ್ಳಕ್ ತಳ್ಳಾತ್ತಾರೋ ಏನ್ ನೀವು ಮಾಡತ್ತಾರೋ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಸರ್ ಒಂದಂತ ಅಲ್ಲಲ್ಲ ನಾ ಹೇಳ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ನೀವು ತಪ್ಪು ತಿಳ್ಕೊಬೇಡ್ರಿ.
ಸರ, ಮಾತಿನ ಉದಾಹರಣೆ ಹೇಳತ್ತೀರಿ ಅಷ್ಟೇ, ಮತ್ತೇನಿಲ್ಲ
ನಾ ಪ್ರವೀಣ್ ಕುಮಾರ್ ಸರ್ಗೆ ಪರ್ಟಿಕ್ಯುಲರ್ ನಾ ಹೇಳಾಕತ್ತಿಲ್ಲ, ನಾನು ಮಾತಾಡತ್ತಿದ್ದು ಚೇರ್ ಪರ್ಸನ್ ಜೊತೆ. ನೀವು ಚೇರ್ದಾಗ ಈಗ ಒಂದು 3-4 ತಿಂಗಳಿಂದ ಕುಂತೀರಿ ಸರ್, ಒಂದು 5 ತಿಂಗಳಾಗಿರ್ಬೇಕು, ಒಂದು 6 ತಿಂಗಳಾಗಿರ್ಬೇಕು.
6 ತಿಂಗಳು
6 ತಿಂಗಳು.
ಹೌದು, 6 ತಿಂಗಳಾಗಿದೆ ಸರ್. 6 ತಿಂಗಳ ಹಿಂದೆ ಹೋಗೋಕ್ಕಿಂತ ಮುಂಚೆ 2.5ರಿಂದ 3 ಕೋಟಿ ರೂಪಾಯಿ ಅವ್ರ ಬಿಲ್ ಆತಲ್ಲ ಸರ್, ಅವಾಗ ನಮ್ಗೆ ಕೊಡ್ಬೇಕಿತ್ತಲ್ಲ, ನಮ್ ದುಡ್ಡು ಕೊಡ್ಬೇಕಿತ್ತಲ್ಲ
ಅದೇನಾಗಿದೆ, ಲಾಸ್ಟ್ ಟೈಮ್ ಬಂದಾಗಲೇ 150 ಜನಕ್ಕೆ ಏನ್ ಬಂತಲ್ಲ, ಆ ದುಡ್ಡನ್ನ ಏನ್ ಮಾಡ್ಬಿಟ್ರ ನಮ್ಮ ಇಲಾಖೆದವರು ವಂತಿಗೆ ಅಂತ ತುಂಬಿಸ್ಕೊಂಡಾರ. ಅದನ್ನ ಜನಕ್ಕೆ ಕೊಟ್ಬಿಡಿದ್ರೆ ಮುಗಿದೋಗಿರೋದು. ಅದು ಅವ್ನು ತುಂಬಿಸ್ಕೊಂಡ್ರೆ ಅವ್ನಿಗೆ ಹೋಗ್ಬಿಡೋದು.
ಸರ್. ವಂತಿಕೆ ಸರ್, ಇದನ್ನ ದಯವಿಟ್ಟು ವಂತಿಕೆ ಅನ್ನೋದನ್ನು ಅವರೇ ಕಟ್ಟಬೇಕ.
ಹೌದು, ಕರೆಕ್ಟ್. ನೀವು ಹೇಳೋದು ಅವ್ರಿಗೆ ಬರ್ತದೆ, ಅವ್ರಿಗೆ ಬರ್ತದ ಒಳ್ಳೆ.
ಅದೆಲ್ಲ ರೂಲ್ಸ್ ನಿಮ್ಗೆ ಗೊತ್ತೈತಿ.
ನೀವ್ ಹೇಳ್ತಾ ಇರೋದು ನಿಜ. ನಾವು ಅವ್ರು ಕಟ್ಟಿದ್ವಿ ಅಂದ್ರೆ ಮತ್ತೆ ಅವನಿಗೆ ಬರ್ತದ, ಅವ್ರಿಗೆ ಫಲಾನುಭವಿಗೆ ಆಗೋಲ್ಲ.
ಹಾ, ಮತ್ತೆ ಅವ್ರಿಗೆ ಬರ್ತೈತಿ. ಏನು ಅವ ಬೇಕಂತ ಅವ ಅದೇ ಕಟ್ಕೊಂತಾನ್ರಿ ಅವ. ಈಗ ವಂತಿಕೆ ಕಟ್ಕೊಂಡ್ರಂದ್ರ ಅವಂಗೆ ಓಕೆ ದುಡ್ಡು, ಅವ ವಂತಿಕೆನೆ ಕಟ್ಕೊಂತಾನ. ಈಗ ನಾ ಈ ಜನರದ್ ಹೇಳ್ರಿ, ಈಗ ದುಡ್ದವ್ರ ಅವ್ರೇನ್ ಲೇಬರ್ ಪೇಮೆಂಟ್ ಐತಲ್ಲ, ಗೌಂಡಿ ಕೆಲಸ ಮಾಡಿದವರು ಮತ್ತೆ ಸೆಂಟ್ರಿಂಗ್ ಕೆಲಸ ಮಾಡಿದವರು ಅವ್ರದ್ದು ಹೇಳ್ರಿ ದುಡ್ಡು ಕೊಡೋದು 90,000
ಲೇಬರ್ ಪೇಮೆಂಟ್
ಸರ. 400 ಮನಿ ಅಂತಂದ್ರೆ 90,000 ಅಂದ್ರೆ 3 ಕೋಟಿ 60 ಲಕ್ಷ ಆತ್ರಿ.
ಕೊಡ್ತಾರಂತ ಹೇಳಿ ಸರ್. ಈಗ ನಮಗೆ ರೊಕ್ಕ ಯಾವಾಗ ಕೊಡ್ತೀರಿ ಹೇಳ್ಬಿಡ್ರಿ ಸರ್. ಜನರ ನೊಂದಾರ, ಅವ್ರಿಗೆ ತ್ರಾಸಾಗಿ ದುಡ್ಡು ಯಾವಾಗ ಕೊಡ್ತೀರಿ ಹೇಳಿ,
ಸರ್. ಹೋದ ವಾರ ಅಂದ್ರೆ ಬುಧವಾರ ಅಂತ ಹೇಳಿ ಸರ್.
ಈಗ ಯಾವಾಗ ಕೊಡ್ತೀರಿ ಹೇಳ್ರಿ.
ಇವತ್ತು ಬುಧವಾರ ಆಯ್ತು ಸರ್.
ಒಟ್ಟು ಟೈಮಿಂಗ್ ಹೇಳ್ಬಿಡ್ರಿ ನೀವು.
ಇವತ್ತಂದ್ರೆ ಬುಧವಾರ.
ಇಲ್ಲ ಎಲ್ಲಾರು ಕರ್ಕೊಂಡ್ರಿ, ನೀವೆಲ್ಲಿ ಹೇಳ್ತೀರಿ, ಯಾವ ಆಫೀಸರ್ ಕಡೆ ಹೋಗ್ತೀರಿ, ನಾವು ಹೋಗ್ತೀವಿ ಅಂತ ಎಲ್ಲಿ ಹೇಳಿ ಹೇಳ್ರಿ.
ನೀವು ಮುಂದೆ ನಾವೇನ್ ಬರ್ತೇವೆ.
ಅವ್ರೇ ಯಾಕೆ ಬರ್ತಾರೆ, ನಾವು ಹೋಗೋಣಂತೆ. ನಮ್ಮ ಅಧ್ಯಕ್ಷ ಕಡೆ ಹೋಗೋಣ್ರಿ, MLA ಅವ್ರ ಕಡೆ ಹೋಗೋಣ.
ಅವ್ರು ಕರ್ಸಿ ಸಾಲ್ವ್ ಮಾಡಿ.
ಎಷ್ಟು ದಿವಸ ಆಗ್ಬೋದು ಸರ್?
ನೀವ್ ಹಿಂಗ್ ಕೇಳ್ತೀರ ಅವ್ರು.
ಅಲ್ಲಲ್ಲ, ಒಂದ್ ವೀಕ್ ಅಂತಂದ್ರ ಅವ್ರ ನನಗೆ ಒಂದ್ ವೀಕ್ ಹೇಳಕ್ ಹೋಗ್ಬೇಡ್ರಿ, ನೀವು 15 ದಿವಸ ತಗೋರಿ ಸರ್.
ಹಾಂ, 15 ಡೇಸ್ ತೊಗೋರಿ ನೀವು ಬೇಕಾದ್ರೆ, ಒಂದು ವಾರ ಜಾಸ್ತಿ ತೊಗೋರಿ.
ಅಲ್ಲ, ನಾ ಯಾಕೆ ಇದನ್ನ ಹೇಳಾಕತ್ತಂದ್ರ ಪ್ರವೀಣ್ ಸರ್ ನಮ್ಮ ಸಂಬಂಧ 9 ಗಂಟೆ ಬರೋರು 8 ಗಂಟೆಗೆ ಬಂದು ಡ್ಯೂಟಿ ಮಾಡಿ ನಮ್ ರೊಕ್ಕ ಕೊಡ್ಸ್ಲಿ ಅಂತ ಕೈ ಮುಗಿ ಕೇಳ್ಕೊಳತ್ತೀವಿ. ನಿಮ್ಗೆ ಏನಾಗ್ತದೆ ಹೇಳಾಕತ್ತೀವಿ ನಾವು.
ಏ 100% ಅದು ಬಂತಂದ್ರೆ ಮಾಡೋಣ. ಅದಕ್ಕೆ 8 6 ಗಂಟೆ ಬಂದ್ರು ಬರ್ತೇವೆ.
ನೀವು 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 ಓಡಾಡಿ ಕೆಲಸ ಮಾಡಿದ್ರೆ ಆಕೇತದ, ನಾವು ಮಾಡಕ್ ಬರಂಗಿಲ್ಲ ಅಲ್ಲಿ.
ನಾವೇ ಬಗೆಹರಿಸ್ಬೇಕಲ್ಲ, ನಮ್ಮ ತರ ಸೃಷ್ಟಿ ಆಗೈತೆ ಅಂದ್ರೆ ನಾವೇ ಬಗೆಹರಿಸ್ಬೇಕು ಅಷ್ಟೇ.
ಹಾ, ಅದ ನಿಮ್ಮಿಂದನ ಬರ್ಬೇಕು ಸರ್ ಅದು.
ಈಗ ಅದು
ಈಗ ನೀವು ಅಡ್ಡಾಡಕತ್ತ 6 ತಿಂಗಳು ಆತು ಸರ್.
ಇಲ್ಲ
ಇನ್ನೊಂದು 2 ವರ್ಷ ಹೋಗ್ತದೆ ಹೆಂಗ್ರಿ ಅದು?
ಸರ್, ನಿಮ್ಮಿಂದನ ಬಗೆಹರಿತೈತೆ ಅಂತ ನಿಮ್ಮ ಕಡೆನ ಬಂದೇವೆ ಸರ್.
6 ತಿಂಗಳು ಆತ್ರಿ ಈಗ ನೀವು ಅಡ್ಡಾಡಕತ್ತ ಸರ್.
ಪ್ರತಿ ಸತನೂ ನಿಮ್ಮ ಕಡೆನ ಬರ್ತೇವೆ, ನೀವು ಬಗೆಹರಿಸ್ಬೇಕು ನಮ್ಗೆ.
ಏ ಮತ್ತು ಏ ಚಲೋ ನಮ್ಗ ಒಳ್ಳೆ ಆಫೀಸರ್ ಅಲ್ಲ.
ಕರೆಕ್ಟ್ ಒಂದು ಡೇಟ್ ಕೊಡ್ಬೇಕಲ್ಲ
ದಯವಿಟ್ಟು ಪ್ರವೀಣ್ ಸರ್ ಒಳ್ಳೆ ಆಫೀಸರ್ ಅದಾರ, ಒಳ್ಳೆ ಕೆಲಸ ಮಾಡಾಕತ್ತಾರ. ನಾನು ನೋಡ್ತೇನೆ, ನಾನು ಇದನ್ನ ಅಷ್ಟೆಲ್ಲ ಚರ್ಚೆ ಮಾಡಿಲ್ಲ, ಭಾಳ ಕಡೆ ಚರ್ಚೆ ಮಾಡೇನಿ, ಇವ್ರ ಅಧ್ಯಕ್ಷ ಮುಂದೆ ಚರ್ಚೆ ಮಾಡೇನಿ. ಸರ್ ದಯವಿಟ್ಟು ಹೇಳ್ತೇನೆ, ನಿಮಗೆ ಒಂದು 15 ದಿವಸ ಒಳಗೆ ದುಡ್ಡು ಬರೋ ವ್ಯವಸ್ಥೆ ಮಾಡಿ. ನೀವು ಒಂದು ವಾರ ಹೇಳಿದ್ರಿ ನಮ್ಗೆ, ಈಗ 27ಕ್ಕೆ ನಮಗೆ ಹೇಳಿದ್ರಿ, ಒಂದು 15 ದಿವಸ, 15 ದಿವಸ
17ನೇ ತಾರೀಕು ಮಟ, 17 ಮಟ.
ನನ್ನ ಹತ್ರ ಚೆಕ್ ಬಂತಂದ್ರ ಒಂದು ದಿವ್ಸ ಲೇಟ್ ಮಾಡೋದು.
15 ದಿವಸ ಒಳಗೆ ಯಾವ್ದು ಹಬ್ಬ ಬರ್ತೈತಿ? ನಮ್ಗೆ ಯುಗಾದಿ ಮಿಸ್ ಆತ್ ಸರ್.
ಅಂಬೇಡ್ಕರ್ ಜಯಂತಿನ ಇದೆ.
ದೀಪಾವಳಿಯಿಂದ ಅಂಬೇಡ್ಕರ್ ಜಯಂತಿಗೆ ಕೊಟ್ಬಿಟ್ರೆ ದೊಡ್ಡ ಪುಣ್ಯ, ಆಧುನಿಕ ಅಂಬೇಡ್ಕರ್ ಆಗ್ಬಿಡ್ತಾರೆ ಸರ್.
ದೊಡ್ಡ ಪುಣ್ಯ ಬರ್ತೈತಿ ನೋಡ್ರಿ.
ದಯವಿಟ್ಟು. ಹಾಂ ಸರ್, ಪ್ಲೀಸ್.
ಅವ್ರು ಲಾಸ್ಟ್ 3 ತಿಂಗಳ ಕಂತ ಹೋದ್ವು, 3 ತಿಂಗಳ ಕಂತ ಹೋದ್ವು ಅವಾಗೆಲ್ಲ.
ಇಲ್ಲ, ಯಾರಿಗೂ ಫೋನ್ ಅವ್ರ ಮೇಲಾಧಿಕಾರಿಗಳ ಫೋನ್ ಹಚ್ಚಾರ್ತಾರೆ,
ಅಲ್ಲ ಕಕ್ಕ, ಎಷ್ಟು ತಿಂಗಳ? ಅಲ್ಲ, ಎಷ್ಟು ತಿಂಗಳ, ಎಷ್ಟು ವರ್ಷ ಹೋಕ್ಕೈತಿ ಅಂದ್ರ ರೋಡ್ನ್ಯಾಗ ಮಲ್ಕೊಂಡೇವಲ್ಲ ಎಲ್ಲಾರು.
ಅವ್ರ ಮೇಲಾಧಿಕಾರಿ ಕೇಳತ್ತಾರ ತಡಿ.
ಒಂದಿನ ಬಂದ್ ನಮ್ ಜಗದಾಗ ಜೀವನ ಮಾಡ್ಲಿ ಅವ್ರು.
ಸರ, ಹೆಣ್ಮಕ್ಳ ಪರಿಸ್ಥಿತಿ ನೋಡಿದ್ರೆ ನೀವೇನಂತೀರಿ? ನೀವು ಅವ್ರ ಪಾಪ ಅವ್ರು ದುಡ್ದು ಅವ್ರ ಜೀವನ ಮಾಡ್ತಾರ ಅವ್ರ.
ಅವ್ರು ಬಂದು ಜೀವನ ಮಾಡ್ಲಿ ನಮ್ ಜಗದಾಗ. ನಾ ಹೇಳಕತ್ತಿದ್ದೀನಿ, ನಮ್ ಜಗದಾಗ ಬಂದ್ ಜೀವನ ಮಾಡ್ಲಿ.
ಅದು ನೀವು ನಿಮ್ಮ ಮುಖಾಂತರ ರಿಲೀಸ್ ಆಕೈತಿ, ಹೌದಾ? ಏನ್ ಅವ ಅಲ್ಲಿ ಡೈರೆಕ್ಟ್ ಮಾಡ್ಕೋಬಹುದಾ?
ಏನಿಲ್ಲ, ನಮಗ್ ಬರುತ್ತೆ ಚೆಕ್.
ಹೌದಾ?
ಹೌದು, 100% ನಮಗ್ ಹೌದು.
ನಿಮ್ಮ ಕಡೆನ ಬರ್ತೈತಿ. ನೀವು ದಯವಿಟ್ಟು ಸ್ವಲ್ಪ ಹೆಚ್ಚಿಗೆ ಪ್ರಯತ್ನ ಪಟ್ಟು ದುಡ್ಡು ತೊಗೊಂಬರ್ರಿ ಸರ್. ನೀವು ಸ್ಯಾಂಕ್ಷನ್ ಮಾಡೋದು ಕಾಂಟ್ರಾಕ್ಟರ್ಗೆ. ವಂತಿಕೆ ಹಾಕ್ಬೇಡ ಅಂತ ಹೇಳ್ರಿ. ವಂತಿಕೆ ಅದನ್ನ DD ಕಟ್ಕೊಂಡ್ರಂದ್ರ ಅವಂಗ ರೊಕ್ಕ ಹೊಕ್ಕಾವ. ನಮ್ಮ ಹೆಸರಲ್ಲಿ ಅವ ಅಲ್ಲಿ ಕಟ್ತಾನ, ಅವ 20,000 ಕಟ್ಟಿದ್ರು ಮತ್ತೆ ಎಲ್ಲಾ ಕೂಡಿ ಅವಂಗ ಜಮಾ ಆಕೇತದ.
ಅಲ್ಲ, ಈಗ ನಮಗೆ 6 ಕೋಟಿ ರಿಲೀಸ್ ಆಕೈತೆ ಅಂತ ಹೋದ ವಾರ ಮಾಹಿತಿ ಬಂದಿದೆ.
ಹಾಂ ಸರ್,
ಅದ್ರ ಪ್ರಕಾರ ನಾವೆಲ್ಲರೂ ಕೊಡ್ಬೇಕಂತಾನು ಆಲ್ರೆಡಿ ಮಾತಾಡಿ ಇಟ್ಕೊಂಡಿದ್ವಿ. ಅದು ಬುಧವಾರ ಅಂತ ಹೇಳಿದ್ರೆ ನಮ್ಗೆ ಆಕ್ಚುಲಿ. ಹಾಗಾಗಿ ಆ ಬುಧವಾರಕ್ಕೋಸ್ಕರ ನಾವು ವೇಟ್ ಮಾಡಿದ್ವಿ. ಬುಧವಾರ ಆಲಿಲ್ಲ ಇವತ್ತು. ಇವರು ಮಿನಿಸ್ಟ್ರು ಮತ್ತೆ ಇದು ಮೀಟಿಂಗ್ ಆಯ್ತು. ಈಗ ನಾವು ಡೇಟ್ ಹೇಳಿದ್ರೆ ಮತ್ತೆ ನಿಮ್ಗೆ ಇದು ಆಗ್ತೈತೆ. ಅದಕ್ಕೆ ನಾ ದಿನಗಳು ಅಂತೇಳಿ
ದಿನಗಳ ಸರ್ ಹೇಳ್ರಿ, ಡೇಟ್ ಬೇಡ, ದಿನಗಳಂತ ಹೇಳ್ರಿ.
27ರೊಳಗೆ ಆಗ್ತೈತೆ. ಯಾಕಂತಂದ್ರೆ 27 ನಮ್ದು ಇನಾಗ್ರೇಷನ್ ಐತಿ.
ಹಾಂ,
ಅಷ್ಟರೊಳಗೆ ಎಲ್ಲರೂ ಪೇಮೆಂಟ್ ಅಂತೂ ಆಗೇ ಆಗ್ತಾವ, 101% ಆಗ್ತಾವ.
ಇವತ್ತು ತಾರೀಕು ಇನ್ನೂ ಒಂದ್ರಿ.
ಸರ, 2025,
ಇವತ್ತು ಯಾರು ಯಾರು
ಏ 27
2027
ಯಾರು ತಾರೀಕು?
ಇವ್ರು ಮೀಟಿಂಗ್ ಮಾಡಿ ಸಿದ್ದರಾಮ ಮೀಟಿಂಗ್ ಮಾಡಿ 6 ತಿಂಗಳು ಆಗ್ಬೇಕು.
2027 ರೀ.
ಈಗ ಇನ್ನೂ ಮಟನ್ ಆಗಂತಿಲ್ಲ. ಬೇಕಾದ್ರೆ ವಿಡಿಯೋ ಬಿಡಿ ಎಲ್ಲ ಬರ್ಬೇಕು ನಮಗೆ.
ಅಲ್ಲ, 6 ತಿಂಗಳಲ್ಲ,
ಆಯ್ತಪ್ಪ,
ನೀವು ಮಾತಾಡ್ರಿ,
ಅಲ್ರಿ, ಅದ ನೀವ್ ಹೇಳಕತ್
3 ವರ್ಷ ಆತ.
ಕರೆಕ್ಟ್.
ಅಲ್ರಿ ಅಧ್ಯಕ್ಷರೇ, ಅವ್ರು ಹೇಳಕತ್ತಿದ್
ನೀವು ಅವತ್ತು ಏನೇನು ಮಾತಾಡ್ರಿ ಎಲ್ಲ ಬರೋ ನಮ್ಮ ಫೋನ್ ಅವರೆಲ್ಲ
ನಾವು ನಿಮ್ ಒಳ್ಳೇದಕ್ಕಾರ ಮಾತಾಡಿರೋದು.
2027 ಕೇಳತ್ತಾರ, ಯಾವ್ದು ಹೇಳತ್ತಾರ ಕೇಳ್ರಿ.
ನಾವೇನ ನಮ್ಗೇನ
ಒಳ್ಳೇದಕ್ಕಾದ್ರೆ ನೀವು ಅವತ್ತೇ ಜವಾಬ್ದಾರಿ ತಗೊಂಡಿಲ್ಲ ಅಂದಿದ್ರ ನಾವೇನ್ ಮಾಡಿದ್ ಮಾಡ್ಕೊಂತಿದ್ವಿ ಅವ್ರ ಜೊತೆ.
ಅವ್ನು ಬಿಡಾಕಿದ್ದಿಲ್ರಿ, ನೀವು
ಅವಾಗ ಇದ್ದೀವಲ್ ಸರ್, ಅವಾಗ
ನಾವ್ ಅದನ್ನ ಅದ್ರ ಸಂಬಂಧ
ಬಿಡಾಕಿದ್ದಿಲ್ರಿ, ನೀವು ಜವಾಬ್ದಾರಿ ತಗೊಂಡ್ಮೇಲೆ
ಹೋದಲ್ರಿ.
ಕರ್ಸಿದ್ರು ಅವಂಗ. ನೀವು ಬಂದ್ರೆ ಅವ್ನ್ ಸೇಫ್ ಮಾಡಿ ಹೋಗ್ಬಿಟ್ರಿ ನೀವು.
ಬಿಟ್ಟನು.
ನಾವ್ ಯಾರಿಗೂ ಸೇಫ್ ಮಾಡಕ್ಕಿಲ್ಲ.
ಮತ್ತ ಹೌದ್ ಸರ, ನೀವು
ಮತ್ತೆ
ಸರ ಮಾತಾಡ್ದಂಗ ಮಾತಾಡ್ರಿ ನೀವು
ಮಾಡಿದ್ದಾದ್ರಿ ಅವತ್ತ, ನೀವು ಮಾಡಿದ್ದಾದ್ರಿ,
ಯಾರಿಗೂ ಸೇಫ್
ಒಮ್ಮೆ ಬಡ ಬಡ
ನೀವು ಮಾಡಿದ್ದಾದ್
ಮಾಡಕ್ಕಿಲ್ಲ.
ಮತ್ ಮಾತಾಡ್ದಂಗ್ರಿ ನೀವು ಬಂದ್ರಿ, ಜವಾಬ್ದಾರಿ ತಗೊಂಡ್ರಿ,
ಸರ್ ಅವತ್ತ.
ಈಗ ನೋಡ್ರಿ, ಅಲ್ಲಿ ಬೇರೆ ಏರಿಯಾದಾಗ ಹಿಂಗ ಪ್ರಾಬ್ಲಮ್ ಆಗಿತ್ತು, ಇಲ್ಲಿಗೆ ಮಟೀರಿಯಲ್ ಪ್ರಾಬ್ಲಮ್ ಆಗಿತ್ತು, ಅದನ್ನ
ಒಳ್ಳೆ ಬಿದ್ಬಿಟ್ರಿ.
ಈಗ ಅಲ್ ಸರ, ಈಗ 2027 ಏನ್ರಿ ಕೊಡೋದು?
ಸಾಲ್ವ್ ಮಾಡಿದ ಆಗವನ್ನ ನಮ್ಮ ಲೆವೆಲ್ ನಾವು ಮಾಡ್ತಾ ಇದೀವಿ. ಇದು ಅನುದಾನದ ಪ್ರಾಬ್ಲಮ್ ಇರೋದ್ರಿಂದ ಇದು ಮಾಡ್ತಾ ಇದಾವೆ ಅಷ್ಟೇ.
ಅಲ್ ಸರ್, ಈಗ 27 ಅಂದ್ರಲ್ರಿ, 2027 ಏನ್ರಿ ಕೊಡೋದು ಈಗ?
ಎಲ್ಲಿ ಸರ ಹೊಸ ಡಿಡಿಗೆ ಮಾಲ್ ಕೊಡೋದಿಲ್ಲ ಅಂತ ಹೇಳಿದ್ರು. ಹೊಸ ಡಿಡಿಗೆ 30,000 ರೂಪಾಯಿ ತುಂಬ್ಕೊಂಡು ಈಗ ಮತ್ತೆ ಮಾಲ್ ಕೊಡಾಕತ್ತಾರ, ಕಟ್ಕೊಳಕತ್ತಾರ ಮನಿಗಳು.
ಯಾಕೆ ಸರ್ ನೀವು ನೀವು ನಿಮ್ ನಿರ್ದೇಶನ ಇಲ್ಲದ ಕಾಂಟ್ರಾಕ್ಟ್ ಕೆಲಸ ಮಾಡ್ಬೇಕೇನು ಸರ್?
ಯಾಕೆ ಹಿಂಗೆ ಯಾಕೆ ಮಾಡ್ತಾರ? ಈ ಮುಗಿ ಮಠ ಕೊಡೋದಿಲ್ಲ ಅಂತ ಹೇಳಿದ್ರು, ಮತ್ತೆ ಈಗ 30,000 ರೂಪಾಯಿ ಡಿಡಿ ಕೊಡೋದು, ಮತ್ತೆ ಮಾಲ್ ಕೊಡಾಕತ್ತಾರ ಇಲ್ಲಿ ಮತ್ತೆ ಸರ್.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ನಿಮ್ಮ ನಿರ್ದೇಶನ ಇಲ್ಲದೆ ಅವ್ರು ಕೆಲಸ ಮಾಡ್ಬೋದಾ ಕಾಂಟ್ರಾಕ್ಟರ್?
ಇಲ್ಲ, ನಾವೇ ನಿರ್ದೇಶನ
30ಲ್ಲ, 50
ಹೌದಾ?
ಕೊಟ್ಟಿದ್ದೀವಿ.
ತುಂಬ್ಕೊಳತ್ತಾರ, 50 ಕಾದ್ರಿ.
ಹೌದು,
ಈಗ ನೀವು ಈಗೇನು ಪ್ರೆಸೆಂಟ್ ಈಗ ಒಂದು 3 ತಿಂಗಳು 4 ತಿಂಗಳು
ಕಕ್ಕ, 50 ನಿಮ್ಗೆ ಇಟ್ರಿ, 30 ಕಾದ 50 ತುಂಬ್ಕೊಳತ್ತಾರ.
ಇಲ್ಲ, 50 ನಾವು ಡಿಡಿ ನಾವೇ ಕಟ್ಟಿಸ್ತದಲ್ಲ, 50 ಕಟ್ರಿ ಅಂತ ಹೇಳಿ.
30,000 ರೂಪಾಯಿ ಕಟ್ಟಾರ.
ಹೌದಾ?
ಹಾಂ, ಅವ್ರು ಮಾಲ್ ಕೊಟ್ಟಾರ.
50,000 ರೂಪಾಯಿ ನೀವು ಡಿಡಿ ಕಟ್ಕೊಳತ್ತೀರಿ. ಇವ್ರಿಗೆ ನೀವು ಮೆಟಲ್ ಕೊಡ್ರಿ ಅಂತ ಹೇಳಿರಿ, ಕಟ್ರಿ ಅಂತ ಹೇಳಿ.
ಯಾರಿಗೆ? ಇಲ್ಲ, ನಾವು ಫಸ್ಟ್ ಏನ್ ಹೇಳೇವಿ, ಅವ್ರು ಕಟ್ಕೊಂತಾರ ಅಂತಂದ್ರೆ ಕೇಳ್ರಿ ಅಂತಂದ್ವಿ. ಆದಷ್ಟು ಅವ್ರು ಏನ್ ಮಾಡ್ತಾ ಇದಾರ, ಜನ ನಮ್ಗ ಬೇಕಂತ ಕೇಳ್ತಾರ. ನಾವು ಸ್ಟಾರ್ಟಿಂಗ್ ಕೇಳೇ ಬರ್ಸ್ಕೊಂಡ್ ಮಾಡಿಸ್ತಾ ಇದೇನೆ ಯಾವ್ದ.
ಹಂಗಲ್ಲ ಸರ್, ನಾ ಅದನ್ನ ಪ್ರಶ್ನೆ ಅಲ್ಲ.
ನಮ್ದೆಲ್ಲ ಕ್ಲಿಯರ್ ಆಗ್ಬೇಕು ಸರ್.
ಇಮಿಡಿಯೇಟ್ ನೀವು ಅದನ್ನ ಕೊಡ್ ಅಂತ ಹೇಳಿರು.
ಹೌದೌದು, ಅವ್ರಿಗೆ ಏನ್ ಹೇಳೇನ ಅಂದ್ರೆ ಪ್ಲಿಂತ್ ಆದ ತಕ್ಷಣ ರೊಕ್ಕ ಕೊಡು.
ಹಂಗಲ್ರಿ, ನೀವು ಕಟ್ಟಾಕ ಹೇಳಿ ಬಿಟ್ರು ಏನ್ ತಡೆ ಹಿಡ್ದಿರು, ಇವೆಲ್ಲ ಮುಗಿ ಮಠ ಇನ್ನು ಹೊಸ ಡಿಡಿ ಕಟ್ಬಾರ್ದು ಅಂತ ಏನಾರ ಹೇಳಿರು?
ಇಲ್ಲ ಇಲ್ಲ, ಆ ಥರ ಏನ್ ಹೇಳಿಲ್ಲ.
ಆ ಥರ ಏನು ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ. ಈಗ ಮೊನ್ನೆ ಆದಾಗ ನಿಮ್ಗೆಲ್ಲ ಜನಸಂಖ್ಯೆ ಹೋಗಿ ಅಲ್ಲಿ IB ಒಳಗ ML ಅವ್ರ ಮುಂದೆ ನಮ್ಗೆ ಇನ್ನಿಷ್ಟು ಮನಿ ಬೇಕು ಅಂತ ಕೇಳಿದ್ರು.
ಹೌದೌದು.
ಇದಾಗಿದ್ದ ಮತ್ತೆ ನಿಮ್ ಹಿರಿಯರೆಲ್ಲರೂ ಇದ್ರ ಅವತ್ತ 160 ಜನದ ಲಿಸ್ಟ್ ಮಾಡ್ಯಾರ. ಆ ಲಿಸ್ಟ್ ಪ್ರಕಾರ ನಾವು ಯಾರ್ಯಾರು ಬಂದ ಅವ್ರು ಮಾಡ್ತಾ ಇದೇವಿ, ಏನ್ ಮಾಡ್ತೀವಿ, ಕಟ್ತಾ ಇದೇವಿ.
ಅಲ್ಲ, ಈಗ ಕೊಡ್ತೀವಿ, ಕಟ್ಬೋದಲ್ಲ, ಕಟ್ಟಾಕ ಅನುಮತಿ ಕೊಟ್ಟಿರಲ್ಲ.
ಆಮೇಲೆ ನಾವು ಇನ್ನೊಂದು ಹೇಳೇವಿ ಅವ್ರಿಗೆ.
ಅಲ್ಲಲ್ಲ, ಇದು ನಮ್ಮ ಕಾಂಟ್ರಾಕ್ಟರ್ ತಪ್ಪು ಮಾಹಿತಿ ಹೇಳ್ಯಾರ. ಏನು ಹೇಳ್ಯಾರ, ಈ ಹೊಸವು ಏನು ಅದಾವಲ್ಲ 46 ಸಮಥಿಂಗ್ ನಾವು ಡಿಡಿ ಕಟ್ಟಿವಿ, ಯಾವ ಕಟ್ಟಬೇಡ ಅಂತೇಳಿ ನಮ್ಗೆ AW ಅವರು ಆದೇಶ ಮಾಡ್ಯಾರ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ, ಯಾವ್ದು ಹೇಳಿಲ್ಲ. ಹಂಗ ನಾವು ಹೇಳಿ ಹಂಗ ಹೇಳವ
ಈಗ ನಿನಗೆ ಹೇಳಿರಲ್ಲಪ್ಪ, ನಿನ್ಗೆ
ಮಾತಾಡೋ ಹಂಗೆ ಅಂದಾರ ಅವ್ರು, ನಿಂಗಪ್ಪರ ಅಂದಾರ,
ಯಾರು ಅಂದ್ರೆ
ಹೇಳಿದ್ರೇನಿಲ್ಲ?
ಹೇಳ್ಯಾರ ಹೇಳ್ಯಾರ.
ಅವರ ಸೂಪರ್ವೈಸರ್ ಹೇಳಿದ್ರು, ಕಾಂಟ್ರಾಕ್ಟರ್ ಅವ್ರಿಗೆ ಹೇಳ್ರಿ
ಅವ್ನು ಬರ್ತೇವೆ, ಕರೆಸ್ತೇನೆ ಹಂಗೆ ಅಂತ ಅಂಥವು ಯಾವ ಇದ್ರು ನಾವು ನಾಳೆ ಹೋಗೋಣ ಸೈಟಿಗೆ,
ಹಂಗಾರೆ ನಮ್ಮ ಮಾಲ್ ಬೇಕು ತಗೋರಿ, ಹಂಗಾರೆ ನಾಳೆ ಕೊಡಿಸ್ಬಿಡ್ರಿ ಹಂಗಾರೆ.
ನಾಳೆ ಸೈಟಿಗೆ ಹೋಗ್ತೇವೆ ನಾವು, ನಾಳೆ ಸೈಟಿಗೆ ಬರ್ತೇವಲ್ಲ ನೀವು ಇರ್ರಿ ಯಾರು ಹೇಳ್ತಾರೆ.
ಕೊಡ್ತೇನೆ ಅಂತ ಹೇಳಿದ್ರು. ಈಗ ಸರ್, ಈಗ 27ಕ್ಕೆ ಅಂತ ಹೇಳತ್ತಾರ. ಆದಷ್ಟು ಲಗ ಒಂದು ಸ್ವಲ್ಪ ಮಾಡ್ರಿ ಸರ್.
ನಾನು ಆದಷ್ಟು ಬೇಗ ಇಲ್ಲ ನಮಗೂ ಮಾಡೋದೈತೆ.
ಒಂದು ಮಾತೈತಿ, ನಾವು ನಮ್ಗೆ ಸರ್ ದಯವಿಟ್ಟು ಸರ್ ನಿಮ್ಮ ಜೊತೆ ವಾದ ಮಾಡಬೇಕು, ನಿಮ್ಮ ಜೊತೆ ಏನಾರ ಮಾತಾಡ್ಬೇಕು ಅನ್ನೋದಿಲ್ಲ.
ಆ ಕಾಂಟ್ರಾಕ್ಟರ್ಗೆ ಈ ಪೇಮೆಂಟ್ಗೆ ಸಂಬಂಧ ಇಲ್ಲ.
ನಿಮಗ ನೀವು ದುಡ್ಡು ಸಿಗ್ತಾರೆ, ನಮಗ ಹಾಲು ಕುಡಿದ್ರೆ ಸಂತೋಷ. ಯಾಕಂತಂದ್ರ ಇದು ಅನ್ಯಾಯ ಆಗೈತಿ, ಅದು ನಮಗೂ ಗೊತ್ತಾಗತ್ತ.
ಇಲ್ಲಿ ನಮ್ಮ ಅಮ್ಮಾರ ಏನೋ ಮಾತಾಡತ್ತಾರ ಹೇಳ್ರಿ.
ಅಲ್ಲಲ್ಲ, ಕಾಂಟ್ರಾಕ್ಟರ್ಗೆ ಕೆಲಸ ತೊಗೊಂಡವನು ಅವನ ಮನೇಲಿಂದ ರೊಕ್ಕ ಹಾಕ.
ಹಾ ಹ್ಮ್ ಹೌದು, ಕರೆಕ್ಟ್.
ಈ ಪೇಮೆಂಟ್ ಆಗಲಿ ಬಿಡಲಿ ಅದು ಸಂಬಂಧ ಇಲ್ಲ.
ಹೌದು, 100%.
ಅವ್ನ ಪೇಮೆಂಟ್ ಯಾಕೆ ನಮಗೆ ತೋರ್ಸ?
ಅವ್ನು ಹಿಡಿಬೇಕಂದ್ರ ಅಲ್ಲ ಅಲ್ಲ ಗೊತ್ತಾತ್, ನಮ್ಗೆ ಹಿಡಿಯಾಕ ಆಪ್ಷನ್ ಬೇಕಲ್ಲ.
ಅಲ್ಲ ಅಲ್ಲ ಸರ್, ಅಲ್ಲ, ಅವ ಪೇಮೆಂಟ್ ಯಾಕೆ ತೋರ್ಸಾತಾನ?
ಈಗ ಈಗ ಅವ್ನಿಗೆ ಏನ್ ಮಾಡಿದ್ರು
ಪೇಮೆಂಟ್ ಸಂಬಂಧ ಇಲ್ಲಲ್ಲ.
ಅವ್ರೇನಂತಾರು, ಈಗ ನಮ್ದು 90,000 ರೂಪಾಯಿ ಪರ್ ಹೆಡ್ ಇದು ಡಿಡಿಗೆ ಹಿಡಿದ್ರು ಎಷ್ಟಾಕೈತಪ್ಪ ಅದು?
ಮಾಡೋದಿಲ್ಲ, ಹಿಡಿಯಾಕ ಆಪ್ಷನ್ ಇಲ್ಲ ಈಗ ಅವನ್ನ.
3 ಕೋಟಿ
350 ಮನೆಗೆ
ಹ್ಮ್
3 ಕೋಟಿ 60 ಲಕ್ಷ.
3 ಕೋಟಿ 60 ಲಕ್ಷ ಕೊಡ್ಬೇಕು. 3 ಕೋಟಿ 60 ಲಕ್ಷ ಮನಿ ತಂದು ಕಟ್ಟಂದ್ರೆ ಅವ್ನು ಕಟ್ಟಂಗಿಲ್ಲ.
ಹ್ಮ್
ಅದಕ್ಕೆ ಇವ್ರ ಹತ್ರ ಬಿಲ್ ಇದೆ. ನಾನು ಹೇಳ್ತಾ ಇದ್ದೀನಿ, ಸ್ಲಮ್ ಬೋರ್ಡ್ನಲ್ಲಿ ಬಿಲ್ ಐತಿ.
ಹಂಗ ಹಿಡ್ಕೋಬೇಕಷ್ಟೆ, ಹಿಡಿಬೇಕಷ್ಟೆ.
ಬಿಲ್ ಆದಾಗ ಹಿಡಿದು ನಮ್ ಜನರಿಗೆಲ್ಲ ಅಕೌಂಟಿಗೆ ಹಾಕಕ್ ಹಚ್ಚಿರಿ ಅಂತೇಳಿ ಅವ್ರನ್ನ ಹೇಳ್ಬೇಕು, ಅವರ ಮಾಡಿಸ್ಬೇಕದು.
ಈಗ ಮುಂದಲ್ದಾದ್ರೂ ನಾವೇನ್ ಹೇಳೇವಿ, ಯಾರು ಹೊಸ್ತಾ ಮನಿ ಕಟ್ಸ್ಕೊಂತಿದ್ರ ಪ್ಲಿಂತು ಲಿಂಟಲ್ಗೆ ಪೇಮೆಂಟ್ ಅವಾಗ ತಗೋಬೇಕು. ನೀವಾದ್ರೂ ತಿಳುವಳಿಕೆ ಇದ್ದವ್ರು ಹೇಳ್ಬೇಕು ಅವ್ರಿಗೆ. ನಾವು ಅದನ್ನೇ ಹೇಳೇವಿ, ಅದೇ ಲೆವೆಲ್ಗೆ ಆ ಲೆವೆಲ್ಗೆ ಪ್ರಿಂಟ್ ಆಗ್ಬೇಕಂತೇಳಿ ಪೇಮೆಂಟ್. ನಾವು ಲಾಸ್ಟಿನವರೆಗೂ ವೇಟ್ ಮಾಡಲ್ಲ. ಈಗ ಆಧಾರದ ಸಾಕು ಇಷ್ಟ ಆಗಿದ್ದು, ಮುಂದೆ ಆಧಾರದ ಸತ ಅಟ್ಲೀಸ್ಟ್ ನೀವು ತಿಳುವಳಿಕೆ ಇರೋರು ಹೇಳ್ರಿ, ಪ್ಲಿಂತು ಲಿಂಟಲ್ ಆ ಸ್ಟೇಜ್ಗೆ ಪೇಮೆಂಟ್ ಆಗ್ಬೇಕು.
ಸರ, ಅದೇ ನೀವು ಹೇಳಕತ್ತ ಈಗ ನಮ್ಗ ಭಾಳ ದಿವಸ ಆತ್ರಿ ಹೇಳಕತ್ತ.
ಯಾವ ಆಗ್ತಿಲ್ಲ ಸರ್, ನೀವು ಹೇಳಿದ ಪ್ರಕಾರ ಯಾವ ಆಗ್ತಿಲ್ಲ ಸರ್.
ಈಗಿನ ಪೇಮೆಂಟ್ ಇಂದ ಹೇಳ್ರಿ ಸರ.
ಹ್ಮ್
ಈಗ ನೀವು ಹೇಳಕತ್ತ, ನೀವು ಹೇಳಿದ್ದ ನಾವು ಕೇಳ್ಕೊಂತ ಬಂದೇವ್ರಿ. ಪ್ರತಿ ಸಲ ನೀವು ಹೇಳ್ದಾಗ ನಾವ್
ಕೊಡ್ತೇವೆ ನಿಮಗೆ. ಇನ್ನು ಮಠ ನೀವು ದುಡ್ಡು ಕೊಡ್ಸಾತಿಲ್ಲ. ಮತ್ತು ಕಾಂಟ್ರಾಕ್ಟರ್ ನಡಕ ಬಿಲ್ ಆತಂತ ಅವ್ನು ಬಿಲ್ ತಗೊಂಡು ನಾವು ಹೊಂಟಾನ. ನಿಮ್ಕಿನ್ನ ನೀವು ಬರೋಕಿನ ಮುಂಚೆ ನೀವು ಈಗ ಬಂದಿರಿ, ನೀವು ಹಿರೇಮಠ ಅವ್ರು ಅಂತೇಳಿ ಎಕ್ಸಿಕ್ಯೂಟಿವ್ ಅವ್ರು ಇದ್ರ. ನೀವು AWA ಈಗ ಬಂದಿರಿ. ಎಕ್ಸಿಕ್ಯೂಟಿವ್ ಅವರು ಇದ್ದಾಗ ಬಿಲ್ ಮಾಡ್ಕೊಂಡು ಹೋಗ್ಯಾನ ಅಂತಂದ್ರೆ ನೀವು ಬಂದಿರಿ, ನಿಮ್ಗೆ ಗೊತ್ತಿಲ್ಲ. ಈಗ ನಮ್ ರೊಕ್ಕ ಕೊಡೋರು ಯಾರ? ನೀವು ಬಂದ ನಾವು ಬಂದಾಗ ನೀವು ಬಂದಾಗಿಂದ ಏನೋ ನೀವು ಮನಿ ಮಾಡ್ಕೊಂಡು ಹೊಂಟೇವಿ. ಬಂದಾಗೆಲ್ಲ ನೀವು ಮನಿ ಮಾಡ್ಕೊಂಡು ಹೊಂಟೇವಿ. ನಮ್ ದುಡ್ಡು ಯಾವಾಗ ಕೊಡಿಸ್ತೀರಿ? ಕಾಂಟ್ರಾಕ್ಟ್ನ ಯಾವಾಗ ಕರೆಸಿ ನೀವು ಮಾತಾಡ್ತೀರಿ?
ಆಕ್ಚುಲಿ ನಾವು ಮೊನ್ನೆ ತಮ್ಮ ಹಿರಿಯರೆಲ್ಲ ಬಂದಾಗ ನಾವು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.